ಭಾರತ ದೇಶದ ಸಮಸ್ತ ಜನತೆಗೆ ಮತ್ತು ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಹೆಮ್ಮೆಯ ಭಾರತೀಯರಿಗೆ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶದ ಸ್ವತಂತ್ರವನ್ನು ತರಲಿಕ್ಕೆ ಹೋರಾಟ ಮಾಡಿದಂಥ ಮಹಾತ್ಮ ಗಾಂಧೀಜಿಯವರು ಮತ್ತು ಲಕ್ಷಾಂತರ ಅವತ್ತಿನ ಭಾರತೀಯರು ಅನೇಕರು ಬಲಿದಾನದಿಂದ ಇವತ್ತು ಒಂದು ಕನಸನ್ನು ಕಂಡಿದ್ದು ನಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಪ್ರತಿಯೊಬ್ಬರಿಗೂ ವಸತಿ ಮತ್ತು ಉದ್ಯೋಗ, ಅವರ ಆರ್ಥಿಕ ಸಮತೋಲನ, ಎಲ್ಲ ಸಮಾಜವನ್ನು ಒಟ್ಟಿಗೆ ಕೂರಿಸ್ತಕ್ಕಂಥ ಒಂದು ಕನಸನ್ನು ಕಂಡಿದ್ರು. ಅಂದಿನ ಮೊದಲನೇ ಪ್ರಧಾನಿಯಾದಂಥ ಜವಾಹರ್ಲಾಲ್ ನೆಹರು ಅವರು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅಂಬೇಡ್ಕರ್ ಅವರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದೇ ಒಂದು ಅವತ್ತಿನ ಕಾಲಕ್ಕೆ ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥ ಸಂಪೂರ್ಣವಾದಂಥ ಸ್ವತಂತ್ರ ಪ್ರತಿಯೊಬ್ಬರಿಗೂ, ಸಾಮಾನ್ಯ ಜನರಿಗೆ, ಪ್ರತಿ ಸಮಾಜದ ಜನರಿಗೆ ಸಿಕ್ಕಿರ್ತಕ್ಕಂಥ ಒಂದು ಏನಾದರೂ ಸಾಧನೆ ಇದ್ದರೆ ಅದು ಅವತ್ತಿನ ಅಂಬೇಡ್ಕರ್ ಅವರ ಸಂವಿಧಾನ ರಚನೆ. ಅದಕ್ಕೆ ಕಾರಣಕರ್ತರಾದಂಥ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಪಟೇಲ್ರಿಂದ ಮಹಾನ್ ನಾಯಕರುಗಳ ಒಂದು ಸ್ವತಂತ್ರ ನಂತರ ಆಡಳಿತದ ವ್ಯವಸ್ಥೆಯಲ್ಲಿ ಇವತ್ತುವರೆಗೂ ದೇಶದ ಬದುಕಿಗೆ ಅನೇಕ ಕನಸನ್ನು ಕಂಡಿದ್ರು, ಅನೇಕ ಬುನಾದಿಯನ್ನು ಹಾಕಿದ್ರು. ಇವತ್ತು ಸಹ ನಮ್ಮ ಸರ್ಕಾರ ಇವೆಲ್ಲ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕದಲ್ಲಿ 5 ಗ್ಯಾರಂಟಿಯನ್ನು ಕೊಡೋದ್ರ ಮೂಲಕ ಒಂದಲ್ಲ ಒಂದು ಕಾರ್ಯಕ್ರಮವನ್ನು ಮುಟ್ಟುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ನಾವು ಸುಖ, ಶಾಂತಿ, ನೆಮ್ಮದಿಯಿಂದ ಏನಾದ್ರು ಇದ್ದರೆ ಇದಕ್ಕೆ ಕಾರಣಕರ್ತರಾದಂಥ ಹಿರಿಯವರು ಮಹಾತ್ಮ ಗಾಂಧೀಜಿಯಿಂದ ಹಿಡಿದು ನೆಹರು, ಅಂಬೇಡ್ಕರ್ ಹಿಡಿದು, ಪಟೇಲ್ರಿಂದ ಹಿಡಿದು ಇವತ್ತಿನ ಕಾಲಘಟ್ಟದವರೆಗೂ ಯಾರ್ಯಾರು ಸಾಧನೆಯನ್ನು ಮಾಡಿದ್ದಾರೆ ಅವರೆಲ್ಲರೂ ನಾವು ನೆನೆಸ್ಬೇಕಾಗುತ್ತೆ ಇಂತಹ ಒಂದು ಬಲಿದಾನವನ್ನು ಸೇರಿಸಿ. ಹಾಗಾಗಿ ಇದೊಂದು ಒಂದು ದೊಡ್ಡ ನಮ್ಮೆಲ್ಲರಿಗೆ ಈ ಭಾರತೀಯರಿಗೆ ಸಿಕ್ಕಿದಂಥ ಒಂದು ಕೊಡುಗೆ ಅಂತ ಅನ್ಬೋದು. ಈ ಹಿನ್ನೆಲೆಯಲ್ಲಿ ನಾನು ಮತ್ತೊಮ್ಮೆ 78ನೇ ಸ್ವತಂತ್ರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನು ಕೋರ್ತೀನಿ. ನಮಸ್ಕಾರ.